ರೊಟ್ಟಿ ಎಲ್ಲ ಮಾಡಿದೆ. Okay. Hello friends, good morning, welcome back to my channel. Okay, ಇವತ್ತು ಬೆಳಿಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಬೆಳಿಗ್ಗೆ ಜಲ್ದಿನೇ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಆಯಿತು, ಮತ್ತು ಅಡುಗೆನೂ ಆಯಿತು. ಏನಿಲ್ಲ, ಬೆಳಗ್ಗೆ ಸಿಂಪಲಾಗಿ ಬಿಸಿಬೇಳೆ ಭಾತನ್ನ ಮಾಡಿದ್ದೆ ಬೆಳಗ್ಗೆ ನಾಷ್ಟಕ್ಕಂತೇಳಿ. ಭಾಳ ದಿನವೇ ಆಗಿತ್ತು. ಓಕೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಓಕೆ, ಬರ್ರಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹಾಗೆ ಹೊರಗಡೆ ಬಂದು ಒಂದು ಸ್ವಲ್ಪ Mani Plant ನೋಡತ್ತಿದ್ದೆ. ಅದು ಎಷ್ಟು ಚಂದ ಎಲ್ಲ ಎಲೆ ಎಲ್ಲ ಬಿಟ್ಕೊಂಡಿತ್ತು. ಇದು ಭಾಳ ದಿನವೇ ಆಯಿತು ನಾವು ಇದನ್ನು ತಂದು. ಆವಾಗಲೇ ನನ್ಗೆ ಈ Mani Plant ಮತ್ತು ಗಿಡಗಳು ಬೆಳೆಸೋದು ಭಾಳ ಮೊದಲೆಲ್ಲ ಭಾಳ ಜಾಸ್ತಿ ಹುಚ್ಚಿತ್ತು. ಏನೋ ಭಾಳ ಇಷ್ಟ ಆಗಿಬಿಟ್ಟಿತ್ತು. ಅದಕ್ಕೆ ಹೀಗಾಗಿ ಪಾಟ್ಸ್ ಎಲ್ಲ ತಂದು ಎಲ್ಲನೂ ಮಾಡಿದೆ. ಇನ್ನು ಆದಿತ್ಯ ಇನ್ನೂ ಹುಟ್ಟಿರಲಿಲ್ಲ, ಆವಾಗಲೇ ಇದನ್ನೆಲ್ಲ ಮಾಡಿದ್ದೆ. ಮತ್ತು ಹಿಂಗೆ ಊರಿಗೆಲ್ಲ ಹೋದ್ಮೇಲೆ ಇವೆಲ್ಲ ಮೇಂಟೆನೆನ್ಸ್ ಮಾಡೋಕೆ ಆಕ್ಕಿರಲಿಲ್ಲ. ಊರಿಗೆಲ್ಲ ಹೋದ್ಮೇಲೆ ಮತ್ತು ಸ್ವಲ್ಪ ದಿನ ಅಲ್ಲೇ ಇದ್ದು ವಾಪಸ್ ಬಂದಮೇಲೆ ಒಂದಿಷ್ಟು ಗಿಡ ಎಲ್ಲ ಒಣಗಿ ಹೋಗಿಬಿಟ್ಟಿದ್ದು, ಒಂದಿಷ್ಟು ಹಾಳಾಗಿಬಿಟ್ಟು. ಅದಕ್ಕೆ ಹೀಗಾಗಿ ಮೇಂಟೆನೆನ್ಸ್ ಮಾಡೋಕೆ ಆಗಲಿಲ್ಲ. ಯಾಕಂದರೆ ಈ ಥರ ಊರಿಗೆಲ್ಲ ಹೋದಾಗ ಅವು ಬಂದಮೇಲೆ ನೋಡಿದ್ಮ್ಯಾಗ ಒಂಥರ ಬೇಜಾರು ಅನ್ನಿಸ್ತಿತ್ತು. ಅದಕ್ಕೆ ಒಂದಿಷ್ಟು ಗಿಡ ಎಲ್ಲ ಹಾಳಾದು, ಫ್ಲವರ್ಸ್ ಎಷ್ಟೊಂದು ರೋಸ್ ಎಲ್ಲ ತೊಗೊಂಡು ಬಂದಿದ್ವಿ. ಒಂದೊಂದು ಗಿಡಕ್ಕೆ ಆವಾಗಲೇ 200 ರೂಪಾಯಿ ಈ ಥರ ಇತ್ತು ಒಂದೊಂದು ಗಿಡ, 250 ಮತ್ತು 120 ರೂಪಾಯಿ ಈ ಥರ ಇಷ್ಟ ತಂದು ತೊಗೊಂಡು ಬಂದಿದ್ದೆ. ಅದ್ರೊಳಗೆ ಇದು ಜಾಸ್ತಿ ಉಳ್ಕೊಂಡಿರೋದಂದ್ರೆ ಇದು Mani Plant ಇದು ಒಂದೇ. ಇದು ಎಷ್ಟು ಚಂದ ಮೇಲೆಲ್ಲ ಬಿಟ್ಕೊಂಡಿತ್ತು. ಹಾಗೆ ಇದನ್ನು ಒಂದೊಂದು ಸರಿ ಒಣಗಿ ಹೋಗಿರ್ತೈತಿ. ನಾನು ಅವಾಗೆಲ್ಲ ಸ್ವಲ್ಪ ಹಾಗೆ ಒಣಗಿ ಹೋಗಿರೋದೆಲ್ಲನೂ ಕತ್ರಿಯಿಂದ ಕಟ್ ಮಾಡಿ ಚೆನ್ನಾಗಿ ಕಟ್ ಮಾಡ್ತಿದ್ದೆ ಅವಾಗವಾಗ. ಚಂದ ಚಿಗುರು ಹೊಡೆದು ಮತ್ತು ಚಂದ ಗಿಡ ಎಲ್ಲ ಬೆಳ್ಕೊತಿತ್ತು. ಹಿಂಗೆ ಊರಿಗೆ ಹೋದಾಗ ಸ್ವಲ್ಪ ಸಮಸ್ಯೆ ಆಗ್ತಿತ್ತು. ಓಕೆ, ಮತ್ತು ಈ ಕಡೆ ಬೆಳಗ್ಗೆ ನಾನು ಬಿಸಿಬೇಳೆ ಬಾತ್ ಥರ ಮಾಡಿದ್ದೆ ಅನ್ನ. ಓಕೆ, ಈ ಥರ ಸಿಂಪಲ್ಲಾಗಿ ಕಿಚಡಿ ಥರನೂ ಮತ್ತು ಈ ಕಡೆ ಬಿಸಿಬೇಳೆ ಬಾತ್ ಥರನೂ ಎರಡೂ ಸೇಮ್ ಅದೇ ಥರನೇ ಟೇಸ್ಟ್ ಇರ್ತೈತಿ. ಆದಿತ್ಯಾಗೂ ಇಷ್ಟ ಇದು, ಅದಕ್ಕೆ ಅವನಿಗೋಸ್ಕರನೇ, ಯಾಕಂದ್ರೆ ಮೆತ್ತಗಾಗಿರ್ತೈತಲ್ಲ. ಓಕೆ, ಅದಾದಮೇಲೆ ಮತ್ತೆ ಇದು ಮಧ್ಯಾಹ್ನ ಬ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಇಲ್ಲಿ ನೋಡಿರಿ, ನಾನು ಕೆಳಗಡೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡತ್ತಿದ್ದೆ, ಮಲ್ಕೊಂಡಿದ್ದೆ. ಅವಳು TV ಒಳಗೆ ನಂದು ಫೋನ್ ಐತಲ್ಲ, ಅದನ್ನ ನೆಟ್ ಕನೆಕ್ಟ್ ಮಾಡಿ ಮತ್ತು ಡ್ಯಾನ್ಸ್ ಮಾಡ್ಕೊಂಡು ಮತ್ತು ವಿಡಿಯೋ ಮಾಡ್ತೀನಿ ಅಂಥೇಳಿ ಮೊಬೈಲ್ ತೊಗೊಂಡು ಟ್ರೈಫೋಡ್ಗೆಲ್ಲ ಹಾಕಿ ತಾನೇ ವಿಡಿಯೋನ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಹೇಳತ್ತಿದ್ದೆ, ಸಾಕು ಬಿಡು ಸಾಕು ಬಿಡು, ಎಷ್ಟು ಮಾಡ್ತಿ ಡ್ಯಾನ್ಸ್ ಸಾಕು ಅಂಥೇಳಿ. ಅವಳು ಡ್ಯಾನ್ಸ್ ಹುಚ್ಚ ಅವಳಿಗೆ, ಡ್ಯಾನ್ಸ್ ಅಂದರೆ ಅಷ್ಟಿಷ್ಟ. ಬಂದ ಕೂಡಲೇ ನಾನು ಏನಾದರೂ ಬೇರೆ ಧಾರಾವಾಹಿ ಏನಾದರೂ ಫಿಲ್ಮ್ ಏನಾರ ನೋಡ್ತಿದ್ರೆ ಅದನ್ನೆಲ್ಲ ತೆಗಿಯತ್ತನ್ಸ್ ಅಂತಾಳೆ. ತೆಗಿಯಂತೂ ಚೇಂಜ್ ಮಾಡಿ ಮತ್ತು ಬರೀ ಸಾಂಗ್ನೇ, ಬರೀ ಸಾಂಗ್, ಅದು ಬರೀ ಜಾನಪದ ಅಷ್ಟೇ. <laughs> ಜಾನಪದ ಬಿಟ್ಟು ಬೇರೆ ಏನೂ ಕೇಳಂಗೆ ಇಲ್ಲ ಅವಳು. ಇದು ಲಂಗ ದವಣೆಗ ಮಸ್ತಕ ಅಂತಿಲ್ಲ ಮೊನ್ನೆ ಇದನ್ನು ಹಚ್ಕೊಂಡು ಡ್ಯಾನ್ಸ್ ಮಾಡತ್ತಿದ್ಲು. ಅವಳಿಗೆ ಜಾನಪದ ಅಂದ್ರೆ ಅಷ್ಟಿಷ್ಟ. ಬರೀ ಜಾನಪದ ಬಿಟ್ಟು ಬೇರೆ ಯಾವ ಸಾಂಗು ಹಚ್ಚಲ್ಲ ಅವಳು. ನಾನು ಬೈತಿರ್ತೀನಿ ಯಾವಾಗ್ಲೂ, ಬರೀ ಇದೇ ಮಾಡಿ ನೀನು ಅಂಥೇಳಿ. ನೋಡಿರಿ ಎಷ್ಟು ಹುಚ್ಚೈತೆ ಅವಳಿಗೆ ಡ್ಯಾನ್ಸಿಂದು. ಅವಳು ತನ್ನ ಪಾಡಿಗೆ ತಾನು ಮಾಡ್ಕೊಳತ್ತಿದ್ಲು. ನಾನು ಸುಮ್ಮನೆ ಮಾಡಲಿ ಬಿಡು ಅಂತ ಸುಮ್ಮನೆ ಆಗಿದ್ದೆ.
ಓಕೆ, ಅದೆಲ್ಲ ಆದಮೇಲೆ ಮತ್ತೆ ಇದು ಮಧ್ಯಾಹ್ನ ಊಟಕ್ಕೆ ಪೂರಿ ಮಾಡ್ಬೇಕಂಥೇಳಿ ಪೂರಿನ ಮಾಡಿಕೊಂಡೆ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ದಿನನೇ ಆಗಿತ್ತು ಪೂರಿನೇ ಮಾಡಿರಲಿಲ್ಲ ಮನ್ಯಾಗ. ಅದಕ್ಕೆ ರಾಜು ಅವರು ಪೂರಿನೇ ಮಾಡಿಲ್ಲ, ಅದಕ್ಕೆ ಪೂರಿ ಮಾಡು ಮಧ್ಯಾಹ್ನ ಅಂತ ಹೇಳಿದರು. ಓಕೆ, ಆಯಿತು ಬಿಡು ಅಂತ ಹೇಗಿಂದ್ರೂ ನಾನು ಚಪಾತಿ ಹಿಟ್ಟೆಲ್ಲ ಕಲಸಿ ಇಟ್ಬಿಟ್ಟಿದ್ದೆ ಮಧ್ಯಾಹ್ನ ಊಟಕ್ಕೆ ಅಂಥೇಳಿ. ಅದನ್ನೇ ಪೂರಿ ಮಾಡಿಬಿಟ್ರೆ ಆಯ್ತು ಅಂಥೇಳಿ ಈ ಕಡೆ ಚಟ್ನಿ ಫುಲ್ ಸ್ಪೆಷಲ್ ಇದು. ಇದು ನಮ್ಮ ಊರ ಕಡೆ ಎಲ್ಲ ಫುಲ್ ಫೇಮಸ್. ವಿಜಯಪುರ ಸೈಡೆಲ್ಲ ಈ ಪೂರಿ ಜೊತೆ ಈ ಥರ ಚಟ್ನಿ ಮಾಡ್ತಾರೆ, ಕಡಲೆ ಹಿಟ್ಟಿನ ಚಟ್ನಿದು ಮಸ್ತನ ಸೂಪರ್ ಆಗಿರ್ತೈತಿ. ಈ ಕಡೆ ಗಂಗಾವತಿ ಸೈಡೆಲ್ಲ ಇದ್ರ ಜೊತೆ ಕಡಲೆಕಾಯಿ ಕಾಯಿ ಚಟ್ನಿ ಕೊಡ್ತಾರೆ. ನಮ್ಮ ಕಡೆ ಇದೇ ಥರನೇ ಮಾಡ್ತಾರೆ, ಮಸ್ತ್ ಸೂಪರಾಗಿರ್ತೈತಿ. ಪೂರಿ ಅಂತೂ ಸಖತ್ತಾಗಿ ಸಾಫ್ಟಾಗಿ ಬಂದಿತ್ತು. ನಾನು ಯಾವಾಗ್ಲೂ ಮೈದಾ ಹಿಟ್ಟಿನಲ್ಲೇ ಮಾಡ್ತಿದ್ದೆ ಪೂರಿ ಎಲ್ಲ, ಈ ಸರಿ ಗೋಧಿ ಹಿಟ್ಟಿಂದ ಮಾಡೀನಿ. ಓಕೆ, ಈ ಕಡೆ ನೋಡ್ರಿ ಆದಿತ್ಯ ಫುಲ್ ಎಲ್ಲ ಸಾಮಾನು ಎಲ್ಲ ಹರ್ಕೊಂಡು ಬಿಟ್ಟಾನ.
ತೋರ್ಸ್ಲೆ ಮುಖ. ಹೂವ ನನ್ನ ಮಳೆ ನೋಡ್ರಿ, ಎಷ್ಟು ಫುಲ್ ಜೋರು ಮಳೆ. ಅಪ್ಪಾ ದೇವ್ರೆ. ಸರಿ ನೋಡಿ ಇಲ್ಲಿಗ ಮಳೆ, ಎಷ್ಟು ಜೋರು ಮಳೆ.
ಸೋಗಲಾಡಿ ಸುಬ್ಬಿ. ಅಬ್ಬೋ, ಎಷ್ಟು ಜೋರು ಮಳೆ.
ಓಕೆ, ಮತ್ತು ಇದು ನೈಟ್ 6 ಗಂಟೆ ಎಲ್ಲ ಆಗಿತ್ತು ಇನ್ನು ಸಾಯಂಕಾಲ. ಆವಾಗಲೇ ಈ ಪಲ್ಯ ಎಲ್ಲ ಬಿಡಿಸಿಟ್ಟು ಮತ್ತು ಪಲ್ಯ ಮಾಡಿದ್ರಾಯ್ತು, ಅದ್ರ ಜೊತೆ ರೊಟ್ಟಿ ಮಾಡಿದ್ರಾಯ್ತು ಅಂಥೇಳಿ ಪಲ್ಯ ಎಲ್ಲ ಮಾಡಿಕೊಂಡೆ.
ಓಕೆ ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ರೊಟ್ಟಿ ಎಲ್ಲ ಮಾಡಿದೆ. ಓಕೆ, ಈಗ ರೊಟ್ಟಿ ಎಲ್ಲ ಆಯಿತು. ಓಕೆ, ರೊಟ್ಟಿ ಒಂದಾಯಿತು. ಮತ್ತು ಈ ಕಡೆ ರೈಸಿಗೂ ಇಟ್ಟೀನಿ, ಮತ್ತು ಈ ಕಡೆ ರೈಸಿಗೂ ಇಟ್ಟೀನಿ. ಓಕೆ, ಮಧ್ಯಾಹ್ನ ಸಾಂಬಾರು ಮಾಡಿದ್ದೆ, ಇನ್ನೂ ಎಷ್ಟೊಂದು ಸಾಂಬಾರೆಲ್ಲ ಐತಿ. ರೈಸಿಗೆ ಇಟ್ಟೀನಿ, ಇದ್ರ ಜೊತೆ ರೊಟ್ಟಿ ಜೊತೆ.
ಓಕೆ, ಇವತ್ತು ರಾತ್ರಿ ಊಟಕ್ಕೆ ಇಷ್ಟು, ಮತ್ತು ಅನ್ನ ಸಾಂಬಾರು ಮತ್ತು ರೊಟ್ಟಿ ಮತ್ತು ಪಲ್ಯ ಮಾಡಿದ್ದೆ. ಮಧ್ಯಾಹ್ನ ಎಲ್ಲ ಪೂರಿ ಎಲ್ಲ ತಿಂದ್ಬಿಟ್ಟಿದ್ವಲ್ಲ, ಒಂದು ಜಾಸ್ತಿ ಏನು ಮಾಡಿರಲಿಲ್ಲ ಪೂರಿ. ಒಂದು ಇಬ್ಬರು, ನಾನೊಂದು ಎರಡು ತಿಂದೆ, ರಾಜು ಅವರು ಒಂದು 4 ಪೂರಿ ತಿಂತ್ರಷ್ಟೇ, ಜಾಸ್ತಿ ಏನು ತಿಂದಿರಲಿಲ್ಲ. ಮತ್ತು ಅದಕ್ಕೆ ನೈಟ್ ರೊಟ್ಟಿ ಮತ್ತು ಪಲ್ಯ ಅನ್ನ ಸಾಂಬಾರು ಮಾಡಿಕೊಂಡೆ. ಓಕೆ, ಈ ಕಡೆ ನೋಡ್ರಿ ಇವ್ರದ್ದು ಎಷ್ಟು ಅವನು ಅವಳಿಗೆ ಅವನಿಗೆ ಫುಲ್, ಅವನಿಗೆ ಆಕಿ ಏನಾದರೂ ಅಂತಾಳ, ಅವ ಬಂದು ವಾಪಸ್ ಹೊಡ್ಯಾಕೆ ಬರ್ತಾನೆ ಓಡಿ. ಓಕೆ, ಇವ್ರದ್ದು ನಡೀತಾನೆ ಇರ್ತೈತಿ ದಿನಾನು. ಅವಳು ಫುಲ್ ಧಾರಾವಾಹಿ, ಈಗ ಫುಲ್ ಧಾರಾವಾಹಿ ಹುಚ್ಚ ಅವಳಿಗೆ. ಇದು ಒಂದೇ ಪುಟ್ಟಕ್ಕನ ಮಕ್ಕಳು ನೋಡ್ತಾಳೆ, ಅದನ್ನೇ ನೋಡ ಹತ್ತಿದ್ಲಕ್ಕಿ, ಅದು ಒಂದೇ ನೋಡೋದು ಅವಳು ಧಾರಾವಾಹಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.